ದಾಂಡೇಲಿಯ ಕಲಾಕೌಸ್ತುಭ ಸಂಸ್ಥೆಯಿಂದ ರಾಜ್ಯದ ಅರವತ್ತು ಸಾಧಕರಿಗೆ ಹುಬ್ಬಳ್ಳಿಯಲ್ಲಿ ಶ್ರೀ ಸಿದ್ಧರೂಢ ಸ್ವಾಮಿ ರಾಜ್ಯಮಟ್ಟದ ಸೇವಾ ರತ್ನ ಪ್ರಶಸ್ತಿ ಪ್ರದಾನ. ದಾಂಡೇಲಿ ನಗರಸಭೆಯ ಮಾಜಿ ಅಧ್ಯಕ್ಷರಾದ ಗೋವಿಂದ ಮೇಲಗೇರಿಯವರ ಅಧ್ಯಕ್ಷತೆಯ ಕಲಾಕೌಸ್ತುಭ ಸಂಸ್ಥೆಯ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ರಾಜ್ಯದ ಅರವತ್ತು ಸಾಧಕರಿಗೆ ಹುಬ್ಬಳ್ಳಿಯ ಯಾತ್ರಿ ಭವನದಲ್ಲಿ ಶ್ರೀ ಸಿದ್ಧರೂಢ ಸ್ವಾಮಿ ರಾಜ್ಯಮಟ್ಟದ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಜೋಯಿಡದ ವಲಯಾರಣ್ಯಾಧಿಕಾರಿ ಪ್ರವೀಣ್ ಕುಮಾರ್ ಚಲುವಾದಿಯವರು ಉದ್ಘಾಟಿಸಿ ಮಾತನಾಡುತ್ತಾ, ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಗೌರವಿಸಿದಾಗ ಮತ್ತಷ್ಟು ಮಗದಷ್ಟು ಅವರು ಸಾಧನೆ ಮಾಡಲು ಅವರಿಗೆ ಸ್ಫೂರ್ತಿಯಾಗುತ್ತದೆ. ಜೊತೆಗೆ ಸಾಧಕರನ್ನು ಗೌರವಿಸಿದಾಗ ಮತ್ತಷ್ಟು ಸಾಧಕರು ಸಮಾಜದ ಮುಖ್ಯ ಭೂಮಿಕೆಗೆ ಬರಲು ಪ್ರೇರಣೆಯಾಗಲಿದೆ ಎಂದರು. ಈ ನಿಟ್ಟಿನಲ್ಲಿ ಕಲಾ ಕೌಸ್ತುಭ ಸಂಸ್ಥೆಯ ಈ ಗೌರವ ಸನ್ಮಾನ ಕಾರ್ಯಕ್ರಮ ಮಾದರಿಯಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಧಾರವಾಡದ ಮನಸೂರದಲ್ಲಿರುವ ಶ್ರೀ ರೇವಣಸಿದ್ದೇಶ್ವರ ಮಹಾಮಠದ ಪರಮಪೂಜ್ಯ ಶ್ರೀ ಡಾಕ್ಟರ್ ಬಸವರಾಜ ದೇವರು ಮಹಾಸ್ವಾಮಿಗಳು ವಹಿಸಿ ಆಶೀರ್ವಚನವನ್ನು ನೀಡುತ್ತಾ, ನಮ್ಮ ನಿಮ್ಮೆಲ್ಲರ ಜೀವನಕ್ಕೆ ಕೊನೆಯಿದೆ. ಆ ಜೀವನದಲ್ಲಿ ಮಾಡುವ ನಮ್ಮ ಸಾಧನೆಗಳು ಮತ್ತು ನಮ್ಮ ಕಾರ್ಯಗಳು ಸದಾ ಅಮರವಾಗಲಿದೆ. ಇಂತಹ ಸದಾ ಸ್ಮರಣೀಯ ಕಾರ್ಯಕ್ರಮವನ್ನು ಕಲಾ ಕೌಸ್ತುಭ ಸಂಸ್ಥೆ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಲಿತ ಸಾಹಿತ್ಯ ಪರಿಷತ್ತಿನ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಅಜನಾಳ್ ಭೀಮಾಶಂಕರ್ ಅವರು ವಹಿಸಿ ಮಾತನಾಡುತ್ತಾ, ಸಮಾಜಕ್ಕೆ ತನ್ನ ಸೇವೆ ನಿರಂತರವಾಗಿ ಇರಬೇಕೆಂಬ ಹಂಬಲದಿಂದ ಗೋವಿಂದ ಮೇಲಗೇರಿಯವರು ಸ್ಥಾಪಿಸಿರುವ ಕಲಾ ಕೌಸ್ತುಭ ಸಂಸ್ಥೆಯು ಸಾಧಕರನ್ನು ಗುರುತಿಸಿ ಸನ್ಮಾನಿಸುವ ಮೂಲಕ ವಿನೂತನ ಸಂಪ್ರದಾಯಕ್ಕೆ ಮುನ್ನುಡಿ ಬರೆದಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪೂಜ್ಯ ಶ್ರೀ ರಾಘವೇಂದ್ರ ಗುರೂಜಿ, ವಿನಾಯಕ್ ಅರವಿಂದ್ ಗೋಡ್ಕೆ, ಪ್ರಕಾಶ್ ಮಲ್ಲಿಗವಾಡ್, ರಾಜು ಕೆಂಪಣ್ಣ ಖಾತೆದಾರ್ ಮೊದಲಾದವರು ಭಾಗವಹಿಸಿ ಸಂದರ್ಭೋಚಿತವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸರ್ವರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಲಾ ಕೌಸ್ತುಭ ಸಂಸ್ಥೆಯ ಅಧ್ಯಕ್ಷರಾದ ಗೋವಿಂದ ಮೇಲಗೇರಿ ಅವರು, ಬಹುಮುಖ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿದಾಗ ಅವರ ಸಾಧನೆಗೆ ನಿಜವಾದ ಗೌರವವನ್ನು ನೀಡಿದಂತಾಗುತ್ತದೆ. ಸಾಧಕರನ್ನು ಗುರುತಿಸಿ ಸನ್ಮಾನಿಸಲು ನಮ್ಮ ಕಲಾ ಕೌಸ್ತುಭ ಸಂಸ್ಥೆಗೆ ಅಪಾರವಾದ ಹೆಮ್ಮೆ ಇದೆ ಎಂದರು. ಶಿಕ್ಷಕಿ ಆಶಾ ದೇಶಪಾಂಡಾರಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ನೃತ್ಯ, ಗಾಯನ, ಕಾವ್ಯವಾಚನ ಕಾರ್ಯಕ್ರಮ ಜರುಗಿತು.
ಸ್ವಲ್ಪ ಕಷ್ಟ ಆಗ್ತಿತ್ತು, ಆದರೂ ಕೂಡ ಸಂಘಟನೆ ಮಾಡುವ ರೀತಿಯಲ್ಲಿ ಅದು ಕೂಡ ಅಲ್ಪ ಸ್ವಲ್ಪ ಸಂಘಟನೆ ಮಾಡಿಕೊಂಡು ತಮ್ಮನ್ನೆಲ್ಲ ಇಲ್ಲಿ ಬುದ್ಧಿಜೀವಿಗಳನ್ನು ಕರೆತರುವಂಥ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೇನೆ. ಇಂಥ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವುದು ಒಂದು ವಾಡಿಕೆ, ಒಂದು ಪದ್ಧತಿ ಇರ್ತದೆ.
ನಾನು ಅರಣ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ, ಅದು ಏನಂತಂದು ಹೇಳಿದ್ರೆ, ಧಾರ್ಮಿಕ ಮತ್ತು ಇತಿಹಾಸ ಪೂರ್ಣ ಹಾಗೂ ವಚನ ಉದ್ದೇಶಗಳನ್ನು ಹೊಂದಿರತಕ್ಕಂಥ ವಿಶೇಷ ಸ್ಥಾನದಲ್ಲಿ ನಾನು ನಿಂತ್ಕೊಂಡಿದ್ದೇನೆ.
ಇದು ನನ್ನ ಎರಡನೇ ಕಾರ್ಯಕ್ರಮ. ಆ, ಈ ಹಿಂದೆ ನಾನು ಉಜ್ಜಯಿನಿ ಪೀಠದ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ ನಾನು ಅವರ ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡಿದ್ದೆ. ಇವತ್ತು ಎರಡನೇ ವೇದಿಕೆ, ಅದು ಆ, ಸಿದ್ಧಾರೂಢ ಮಠದ ವಿಶೇಷ ಸ್ವಾ- ಸ್ವಾಮೀಜಿಗಳಾದಂಥ ಅವರ ಒಂದು ವೇದಿಕೆಯಲ್ಲಿ ನಾನು ಇದ್ದೇನೆ. ನಾನು ಈ ವೇದಿಕೆಯಲ್ಲಿ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಅನ್ಕೋತೀನಿ. ಆದ್ರೆ ಆ, ನಮ್ಮ ಏನು ಆರ್ಗನೈಸರ್ಸ್ ಇದ್ದಾರೆ, ಆ, ಗೋವಿಂದ್ ಮೇಲ್ಗಿರಿ ಅವರಾಗಿರ್ಬೋದು, ಸಾಕಷ್ಟು ಅಂದ್ರೆ ಆ, ಹೇಳಲಿಕ್ಕೆ ಇಚ್ಛೆ ಪಡೋದು ಏನಂತಂದ್ ಹೇಳಿದ್ರೆ, ಸನ್ಮಾನ ದೊಡ್ಡದಲ್ಲ, ಸಂಸ್ಕೃತಿ ದೊಡ್ಡದು, ಹಣ ದೊಡ್ಡದಲ್ಲ, ಗುಣ ದೊಡ್ಡದು ಅಂತ ಹೇಳ್ತಾರೆ. ಸೊ ಹಾಗೆ ಆ, ಅವರ ಒಂದು ಈ ಕಾರ್ಯಕ್ಕೆ ನಾನು ಶ್ಲಾ- ಶ್ಲಾಘನೆ ವ್ಯಕ್ತಪಡಿಸ್ತೇನೆ. ತಾವೆಲ್ಲರೂ ದಯವಿಟ್ಟು ಚಪ್ಪಾಳೆಯನ್ನ ಮುಖಾಂತರ ಅವರಿಗೆ ಒಂದು ಇದನ್ನ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನನಗೆ ಆ, ಸಾಹಿತ್ಯದಲ್ಲಿ ಅಲ್ಪ ಸ್ವಲ್ಪ ಗೊತ್ತು, ಬಟ್ ಏನೋ ಹೆಚ್ಚಿನ ಮಾಹಿತಿ ಇಲ್ಲ ನನಗೆ. ಸೊ ನಾನು ಅರಣ್ಯ ಇಲಾಖೆಯಲ್ಲಿ ನೌಕರನಾಗಿ ಸೇರಿದ ನಂತರದಲ್ಲಿ ನಿನ್ನೆ ಒಂದು ನ್ಯಾಷನಲ್ ನ್ಯೂಸ್ ಪೇಪರ್, ಅಂದ್ರೆ National new news media Indian Express ಅನ್ನೋ ಒಂದು ನ್ಯೂಸ್ ಮೀಡಿಯಾದಲ್ಲಿ ನನ್ನ ಒಂದು ಆ, ಒಂದು ಕೆಲಸದ ಒಂದು ಕರ್ತವ್ಯದ ಬಗ್ಗೆ ಒಂದು ವಿಸ್ತಾರವಾದಂಥ ಒಂದು ಆರ್ಟಿಕಲ್ ಬಂದಿದೆ. ಆ ಆರ್ಟಿಕಲ್ ಅಲ್ಲಿ ಈ ಹಿಂದೆ ಆ, ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ಒಬ್ಬನಿಗೆ ಕರಡಿ ಅಟ್ಯಾಕ್ ಆಗಿತ್ತು. ಆ ಕರಡಿ ಅಟ್ಯಾಕ್ ಆದಾಗ ಆತನನ್ನ ವೆರಿ ಒನ್ ಅವರ್ ಅಲ್ಲಿ ನಾವು ಜೊಯ್ಡಾದಿಂದ ಆ, ಇಲ್ಲಿ ಆ, ಏನು Dharwad S D M hospital ಇದೆ, ಇಲ್ಲಿಗೆ ತಂದು ಆತನನ್ನ ಜೀವನ್ ಮರಣ ಹೋರಾಟದಲ್ಲಿ ಆ, ಆತನನ್ನ ಯಶಸ್ವಿಗೊಳಿಸಿ ಆತ ಇವತ್ತು ಜೀವಂತವಾಗಿ ಬದುಕಿದ್ದಾನೆ. ಸೊ ಆ ಒಂದು ನ್ಯೂಸ್ ಅನ್ನ ಇದೇ ಹುಬ್ಬಳ್ಳಿ ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ನಲ್ಲಿ ಕ್ಯಾರಿ ಮಾಡಿದ್ದಾರೆ. ಸೊ ಅದ್ರಲ್ಲಿ ಕ್ಯಾರಿ ಮಾಡಿರ್ತಕ್ಕಂಥದ್ದಲ್ಲಿ ಒಂದು ವಿಶೇಷವಾದಂತಹ ಒಂದು ಶೀರ್ಷಿಕೆ ಹಾಕಿದ್ದಾರೆ. ಏನಂತಂದ್ ಹೇಳಿದ್ರೆ ಹ್ಯುಮ್ಯಾನಿಟಿ ವಿನ್ಸ್ ಅಂತೇಳಿ, ಅಂದ್ರೆ ಆ, ಮಾನವೀಯತೆ ವಿನ್ ಆಗಿದೆ ಅಂತಂದೇಳಿ. ಸೊ ಹಾಗಾಗಿ ಎಲ್ಲೇ ನಾವು ಕೆಲಸ ಮಾಡ್ಬೇಕಾದಾಗ ನಮ್ಮ ಕೆಲಸ ಈ ಸಮಾಜಕ್ಕೆ ಅಥವಾ ಈ ಸಮಾಜದಲ್ಲಿ ಯಾರಿಗೆ ನಮ್ಮ ಕೆಲಸದ ಅವಶ್ಯಕತೆ ಇದೆಯೋ ಆತನಿಗೆ ತಲುಪಬೇಕನ್ನೋಂಥದ್ದು ನನ್ನ ಮೊಟ್ಟ ಮೊದಲ ಆದ್ಯತೆ.
ಸಾಮ್ರಾಜ್ಯದ ಅಧಿಪತಿ ನಿಜಗುಣ ಶಿವಯೋಗಿಗಳ ಶಾಸ್ತ್ರವನ್ನು ತಮ್ಮ ಬದುಕಿನುದ್ದಕ್ಕೂ ಅಳವಡಿಸಿಕೊಂಡು ನಮ್ಮೆಲ್ಲರ ಪ್ರಾತಸ್ಮರಣೀಯರಾದಂಥ ಸಿದ್ಧಾರೂಢ ಗುರುನಾಥರೂಢರನ್ನು ಸ್ಮರಣೆ ಮಾಡಿ ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ, ಶೈಕ್ಷಣಿಕ, ಔದ್ಯೋಗಿಕ ಕ್ಷೇತ್ರಗಳಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮೆರುಗುಗೊಳಿಸಿದಂಥ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ.